ಒಂದು ಕಿವ್ಯಾಗ ಏನು ತಂತಿ ತುರುಕಿದ, ಅದು ಈಚೆ ಕಡೆ ಹಾರಿ ಈಚೆ ಕಡೆ ಪಾರಾಗಿತ್ತಪ್ಪ. ಎರಡನೇ ಗೊಂಬೆ ಕಿವ್ಯಾಗ ತುರುಕಿದ, ಅದು ಬಾಯಾಗ ಬಂತದು. ಮೂರನೇ ಗೊಂಬೆ ಕಿವ್ಯಾಗ ತುರುಕಿದ, ಅದು ಹೊಟ್ಟೆಗೆ ಹೋಗ್ತದೆ. ಇದು ಫಸ್ಟ್ ಕ್ಲಾಸ್ ಗೊಂಬ್ರಿಯಪ್ಪ ಇದು ಅಂದ. ಹ್ಯಾಂಗು ಅಂದ್ರೆ, ಪಡತರಾನಂದಕ್ಕೆ ಶರಧಿಯಾಗಿರತಕ್ಕಂತಹ, ಮೂರು ಲೋಕಗಳು ಅಧಿಕನಾಗಿರ್ತಕ್ಕಂತಹ ಸದ್ಗುರುನಾಥನ ದಿವ್ಯ ನುಡಿಯನ್ನು ಕೇಳಿ ಅದು ಆ ಈಚೆ ಕಡೆ ಕೇಳಿ ಈ ಕಡೆ ಬಿಡ್ತಾವಲ್ಲ, ಇದು ಥರ್ಡ್ ಕ್ಲಾಸ್ ಗೊಂಬಿ ಅಂದವ. ಎರಡನೇ ಕ್ಲಾಸ್ ಗೊಂಬೆ ಯಾವ್ದಪ್ಪ ಅಂದ್ರ, ಅಟ್ಟ ಏನ್ ಹೇಳಿದ್ರು ಪ್ರವಚನ 15 ಮಂದಿ ಮಹಾತ್ಮರಪ್ಪ ಯಪ್ಪ. ನಮ್ಮ ತಂದೆ ಎಂತ ನಮ್ಮ ತಾಯಿ ಆಶೀರ್ವಾದ ಅದು ಹೇಳಿಕ್ಕೆ ಅಸಾಧ್ಯ. ಇಷ್ಟು ಮಹಾತ್ಮರು ನಾನು ದಿನ ಸಂಚಾಲಕ ಮಾಡ್ತೀನಿ, ದಿನ ಕಾರ್ಯಕ್ರಮ ಹೋಗ್ತೀನಿ, ಇಷ್ಟು ಮಂದಿನ ನಾ ಇಷ್ಟು ನೋಡಿಲ್ಲ. ಅದು ತಾಯಿಯವ್ರ ಕೃಪೆ ಏನು. ಆ ಸದ್ಗುರುನಾಥನ ಮಹಾವಾಕ್ಯವನ್ನ ಕೇಳಿ ಒಂದಿಷ್ಟು
ಸದ್ಗುರುವಿನ ಮೇಲೆ ಶಿವ ಸಾಂಬನ ಮೇಲೆ ಹೂವ ಸೋರ್ಯಾಡಿರೆ.
ಬ್ರಹ್ಮಗೆ ಸತ್ವನಾತೀತಾಗ.
ಶತಸ್ಥಳ ಬ್ರಹ್ಮಗೆ
ನುಡಿವ ಷಡಾಕ್ಷರೆ, ನುಡಿಯುವ ಪಂಚಾಕ್ಷರೆ,
ಭಕ್ತ ಗುರುವಿನ ಮೇಲೆ ಹೂವ ಸೋರಾಡಿರೆ. ಸದ್ಗುರುವಿನ ಮೇಲೆ ಶಿವ ಸಾಂಬನ ಮೇಲೆ ಹೂವ ಸೋರಾಡಿರೆ.
ಹೊನ್ಮಣಿ ಪ್ರಭೆಯ ತನ್ಮಯನಾದವಗೆ.
ಹೂವ ಸೋರಾಡಿರೆ.
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು.
AUX mode.
Suspend ಮಾಡೋಣ.
ನೀನ್ಯಾರು ಅಂತ ಕೇಳ್ತಾರ. ನಿಮ್ಮ ಮನೆ ಹೆಸರು ಕೇಳಿಲ್ಲ, ನೀನು ಇಂಥವ್ರು ಎಂಥವನ ಮಗ ಅಂತೂ ಕೇಳಿಲ್ಲ, ಆದ್ರೆ ನೀನ್ ಯಾರು ಅಂತ ಕೇಳಿದ್ರೆ ಅವ ಹೇಳ್ತಾನ, ನಾವೆಲ್ಲ ಹೇಳ್ತೇವೆ, ಏನ್ ಹೇಳ್ತೇವೆ? ನಾನು ಮೂರುವರೆ ಮೊಳ ಉಳ್ಳ ಶರೀರ ಉಳ್ತಕ್ಕಂಥವನು. ಅಪ್ಪ, ಈ ಮೂರುವರೆ ಮೊಳ ಉಳ್ಳ ಶರೀರ ನೀನು ಅಲ್ಲ, ಆದ್ರೆ ನೀ ಈ ಮೂರುವರೆ ಮೊಳದ ಶರೀರೊಳಗೆ ಎಲ್ಲಿದ್ದಿ ಹೇಳು ಅಂತ.
ಹಚ್ಚ್ರಿ, ಕಪ್ರ ಹಚ್ಚ್ರಿ, ಕಪ್ರ ಹಚ್ಚ್ರಿ, ಕಪ್ರ ಹಚ್ಕೊರಿ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೆ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣವ ನಿಲ್ಲದೆ ಪಡೆಯಿರೆ. ಅರುವಿನ ಗುರುವನ್ನು ಗುರುತಿಸಲಾರದ ಮರುತಿಯ ಮನುಜರಿಗೆ ಕರುಣಾಂಕರಿಯುತ ಒಳೆಯುತ ಪ್ರಭೆಯೊಳು ಮರಣವ ಗೆಲ್ಲಿದವಗೆ ಅವಗುಣವಿಲ್ಲದ ಶಿವಗುಣ ಬಲ್ಲಿದ ಭವಹರ ದೇವನಿಗೆ ನವ ನವ ವಿದ್ಯೆಯ ವಣಿಯ ಜನರಿಗೆ ಕಿವಿಯೊಳು ಕೇಳಿದವಗೆ ವಸುದೇವ ದ್ರೋಣದ ಸಮ ಸದಾಕ್ರ ವಿಷಮತೆ ಕಳೆದವಗೆ ಪಶುಪತಿ ಪಾದವ ಹಸನಾಗಿ ಬೆಸಸಿದ ಬಸವರಾಜೇಂದ್ರನಿಗೆ ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೆ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನ್ನೆಲ್ಲದೆ ಪಡೆಯಿರೆ. ಹರ ಓಂ ಚೇತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಶ್ರದ್ಧಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್.
ಆ ಕಾಯಿ ಬಿಡ್ರಪ್ಪ. ದಯವಿಟ್ಟು ಸಮಸ್ತ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ವ್ಯವಸ್ಥಾಪಕರು ಅಲ್ಲಿ ಅವರಿಗೆ ಪ್ರಸಾದಕ್ಕೆ.
ಇಲ್ಲಿ ಮುಂದೆ ಮಹಾಪ್ರಸಾದ. ದಯಮಾಡಿ ಓಡಾಡ್ತಕ್ಕಂಥ ನಮ್ಮ ಕಾರ್ಯಕರ್ತರು ಆ ಹಾಸಿಗೆ ತೆಗೀರಿ. ಯಾವ ಹೇಳ್ರಿ ಸಾಕು ಹೇಳ್ರಿ. ಆ ಎಲ್ಲ ಆ ಹಾಸಿಗೆ ತೆಗೀರಿ. ಮೊದಲ ಹೆಣ್ಮಕ್ಳ ಪ್ರಸಾದ, ಮಕ್ಕಳ ಸಣ್ಣ ಸಣ್ಣ ಮಕ್ಕಳ ಪ್ರಸಾದ ಮಾಡಿಸ್ರಿ. ಆ ನಂತರ ಗಂಡು ಮಕ್ಕಳ ಪ್ರಸಾದ. ಎಲ್ಲ ತಾಯಿಯಂದ್ರ ಪ್ರಸಾದ ಆಗೋ ಪರ್ಯಂತರವಾಗಿ ಗಂಡು ಮಕ್ಕಳು ಯಾರು ಪ್ರಸಾದ ಮಾಡಬಾರ್ದು. ಆ ಓಡಾಡ್ತಕ್ಕಂಥ ಕಾರ್ಯಕರ್ತರು ನೋಡಿಪ್ಪ, ಇವನ ಹಾಸಿದ ಹಾಳೆ ತೆಗೀರಿ, ಇವನ್ನೆಲ್ಲ ಹಾಸಿಗೆ.
ಎಲ್ಲ ತಾಯಂದಿರಲ್ಲಿ ಶರಣರಲ್ಲಿ ಸವಿನಯ ಪ್ರಾರ್ಥನೆ. ವಿಭೂತಿ ಒಂದು ವರ್ಷ ತನಕ ಅವ್ರು ಬರಂಗಿಲ್ಲ ಇನ್ನ. ವಿಭೂತಿ, ಫೋಟೋ, ರುದ್ರಾಕ್ಷಿ ತೆಗೆದುಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀವಿ.